ನಮಸ್ಕಾರ. ಅತಿ ಚಿಕ್ಕ ವಯಸ್ಸಿನಲ್ಲೇ ಆ, ದೊಡ್ಡ ಶ್ರೀಮಂತರಾಗುವ ರಾಶಿ ನಕ್ಷತ್ರದವರು ತುಂಬ ಚಿಕ್ಕ ವಯಸ್ಸಿನಲ್ಲೇ, ಇವರಿಗೆ ಮೂವತ್ತನೇ ವಯಸ್ಸಿನಿಂದ ನಲವತ್ತು ವರ್ಷದೊಳಗಡೆ, ಮೂವತ್ತು ವರ್ಷದಿಂದ ನಲವತ್ತು ವರ್ಷದೊಳಗಡೆ ಪ್ರಾರಂಭ ಆಗುತ್ತೆ ಅದೃಷ್ಟ, ರಾಜಯೋಗ, ಗಜಕೇಸರಿ ಯೋಗ. ಇವರು ಈ ವಯಸ್ಸಿನಲ್ಲಿ ವಿಪರೀತ ಶ್ರೀಮಂತರಾಗ್ಬಿಡ್ತಾರೆ. ಪ್ರಾರಂಭ ಆಗ್ತಾ ಹೋಗುತ್ತೆ, ಶ್ರೀಮಂತಿಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಹಂತ ಹಂತವಾಗಿ ತಗೋ ಬೆಳೀತಾ ಹೋಗ್ತಾರೆ, ತಗೋತಾ ಹೋಗ್ತಾರೆ. ದುಡ್ಡಿರ್ಬೋದು, ಹಣ ಇರ್ಬೋದು, ಆಸ್ತಿಗಳಿರ್ಬೋದು, ಮದುವೆ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲಿ ಹಂತ ಹಂತವಾಗಿ ಬೆಳೆದು ಮುಂದೆ ಬರುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ, ಮೊದಲು ನೀವು ವಿಡಿಯೋ ಪೂರ್ತಿ ನೋಡಬೇಕು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು. ಇವಾಗ ಹೇಳ್ತಾ ಹೋಗ್ತೀನಿ ಯಾವ್ಯಾವ ರಾಶಿ ನಕ್ಷತ್ರದವರು ಅಂದರೆ, ಈ ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ, ಕಟಕ ರಾಶಿ ಆಶ್ಲೇಷ, ಕಟಕ ರಾಶಿ ಪುನರ್ವಸು, ಕಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ವಿಶಾಖ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರ. ಈ ಧನಸ್ಸು ರಾಶಿ ಮೂಲ ನಕ್ಷತ್ರ ನಾಲ್ಕನೇ ಪಾದ ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಶನಿವಾರ ಅಥವಾ ಭಾನುವಾರದ ದಿನ ಹುಟ್ಟಿದವರು. ಇವರಿಗೆ ಮೂವತ್ತನೇ ವಯಸ್ಸಿನಿಂದ ನಲವತ್ತು ವರ್ಷದೊಳಗಡೆ ಪ್ರಾರಂಭ ಆಗುತ್ತೆ ಅದೃಷ್ಟ, ರಾಜಯೋಗ, ಗಜಕೇಸರಿ ಯೋಗ. ಹಂತ ಹಂತವಾಗಿ ದೊಡ್ಡ ಮಟ್ಟದ ಶ್ರೀಮಂತರು ಆಗೇ ಆಗ್ತಾರೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಖಂಡಿತವಾಗ್ಲು ನೂರಕ್ಕೆ sixty percent of the peoples, ನೂರಕ್ಕೆ sixty percent of the peoples especially ಈ ರಾಶಿ ನಕ್ಷತ್ರದವರೇ ಆಗಿರ್ತಾರೆ. ಎಲ್ಲ ಕ್ಷೇತ್ರದಲ್ಲೂ ಮಿಂಚಿರ್ತಾರೆ. ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, ಯಾವುದೇ ಪ್ರೈವೇಟ್ ಜಾಬುಗಳಲ್ಲಿ, ಗೌರ್ನಮೆಂಟ್ ಜಾಬುಗಳಲ್ಲಿರ್ಬೋದು, ದೊಡ್ಡ ದೊಡ್ಡ ಮಟ್ಟದ ಬಿಸ್ನೆಸ್ ವ್ಯಾಪಾರಸ್ಥರಾಗಿರ್ಬೋದು, ಕೃಷಿ ವ್ಯವಸಾಯದಲ್ಲೇ ಇರ್ಬೋದು, ರಾಜಕೀಯದಲ್ಲೇ ಇರ್ಬೋದು, ಚಲನಚಿತ್ರರಂಗದಲ್ಲೇ ಇರ್ಬೋದು, ಫಿಲಿಮ್ ಲ್ಯಾಂಡಲ್ಲಿ ಆ್ಯಕ್ಟರು, ಆ್ಯಕ್ಟ್ರೆಸ್ಸು, ಸೈಡ್ ಆ್ಯಕ್ಟ್ರೆಸ್ಸು, ಪೋಷಕ ನಟರು, ಕಾಮಿಡಿಯನ್ನು, ಟಿ ವಿ, ಮೀಡಿಯಾ ಮಾಧ್ಯಮ ಲೋಕದಲ್ಲಿ, ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಅತಿ ಎತ್ತರಕ್ಕೆ ಬೆಳೆದೇ ಬೆಳೀತಾರೆ, ಯಾಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.